Hello champions. So ಈ ವಿಡಿಯೋಲಿ ವಿಭಕ್ತಿ ಪ್ರತ್ಯಯ ಮತ್ತು ಅವ್ಯಯಗಳು. ಅವ್ಯಯಗಳು ಅಗೇನ್ ನಾನು ಟೆಕ್ಸ್ಟ್ ಬುಕ್ಕಲ್ಲಿ ಏನಿದೆ ಅದನ್ನೇ ತೊಗೊಂಡಿದ್ದು, because ಹಿಂದಿನ ವರ್ಷದೆಲ್ಲ ಲೈಕ್ ನೋಡಿದಾಗ ಟೆಕ್ಸ್ಟ್ ಬುಕ್ಕಲ್ಲಿರೋದೇ ಯಾವುದು ಅಂತ ಕೇಳಿರೋದು ಅಷ್ಟೇ. ಸೊ ಅದು ಬಿಟ್ಟರೆ ಬೇರೆ ಏನು ಹೊಸದಾಗಿ ಅಂತ ಏನು ಕೇಳಿಲ್ಲ. ಬಟ್ ಸ್ಟಿಲ್ ಅದ್ರ ಬಗ್ಗೆ ಐಡಿಯಾ ಇತ್ತು ಅಂದರೆ ಆರಾಮ್ ಸಾಲ್ವ್ ಮಾಡ್ಬೋದು. ಸೊ ಲಾಸ್ಟಲ್ಲಿ ಇದೇ ಸ್ಲೈಡ್ ಲಾಸ್ಟಲ್ಲಿದೆ. ಮತ್ತು ಸಮಾಸ ಸಮಾಸ ಏನಿದೆ I doubt because time ಜಾಸ್ತಿ ಇಲ್ಲ, ಅದೆಲ್ಲ ಹುಡುಕಬೇಕು ಮಾಡಬೇಕು. ಆ್ಯಂಡ್ ಸಮಾಸನೂ ಹೊರಗಿಂದನೂ ಕೆಲವೊಂದು ಕೇಳಿದರು. ಸೊ ಏನು ಮಾಡ್ತೀನಿ, ವಾಟ್ಸ್ಯಾಪಲ್ಲಿ ನಾನು ನಿಮಗೆ ಹಿಂದಿಂದ ಏನೇನು ಕೇಳಿದ್ದಾರೆ ಸಮಾಸ ಆಯಿತು ಅಥವಾ ಅದು ಬಿಟ್ಟು ಹೊರಗಿಂದ ಏನಾದರೂ ಕೇಳಿದ್ರು, ಎಕ್ಸ್ಟ್ರಾ ಏನಾದರೂ ಕೇಳಿದ್ರು ವಾಟ್ಸ್ಯಾಪಲ್ಲಿ ಕಳಿಸ್ತೀನಿ, ಎಲ್ಲ ಒಂದೊಂದು ಫೈಲ್ ಮಾಡಿ ಕಳಿಸ್ತೀನಿ. ಸೊ ಈಗ ವಿಭಕ್ತಿ ಪ್ರತ್ಯಯ ನೋಡೋಣ. ಸಿಂಪಲ್ಲು, ನಿಮಗಿದು ಇದಿತ್ತು ಇದು ಗೊತ್ತಿತ್ತು ಅಂದರೆ ಕಣ್ಣು ಮುಚ್ಕೊಂಡು ಈಸಿಯಾಗಿ ವೆರಿ ಈಸಿ ಸಾಲ್ವ್ ಮಾಡೋದು. ಸೊ ರುಚಿಯನ್ನು ಯಾವುದು? ಅನ್ನು. ಸೊ ಅನ್ನು ಇದೆ. ಸೊ ಅನ್ನು ಯಾವುದು? ದ್ವಿತೀಯ. ನೆಕ್ಸ್ಟು ಬಾಂದಳದಲ್ಲಿ. ಸೊ ಇಲ್ಲಿ ಅಲ್ಲಿ ಇದೆ, ಅಲ್ಲಿ. ಸೊ ಯಾವುದು? ಸಪ್ತಮಿ. ನೆಕ್ಸ್ಟು ಸಿಮಿಲರ್ಲಿ ಗುರುಗಳಿಂದ, ಇಂದ. ಸೊ ಇಂದ ಯಾವುದು? ತೃತೀಯ. ಜೀವನದಲ್ಲಿ. ಸೊ ಅಲ್ಲಿ ಯಾವುದು? ಸಪ್ತಮಿ. ಸೊ ಜಾಸ್ತಿ ಸಪ್ತಮಿ ಲೈಕ್ ನೋಡಿರೋ ಹಾಗೆ ಸಪ್ತಮಿ ಜಾಸ್ತಿ ಇದೆ. ಸೊ ಚತುರ್ಥಿ ಹಿಂಗೂ ಕೇಳ್ತಾರೆ ಮಾಡಲ್ ಕ್ವಶನ್ ಪೇಪರಲ್ಲೂ, ಲೈಕ್ ವಿಭಕ್ತಿ ಪ್ರತ್ಯಯ ಕೊಟ್ಟು ಯಾವುದು ಅಂತ ಕೇಳ್ತಾರೆ. ಸೊ ಚತುರ್ಥಿ, ಸೊ ಚತುರ್ಥಿ ಯಾವುದು? ಗೆ ಕೆ ಇಗೆ. ಸೊ ಲಾಸ್ಟಲ್ಲಿ ಗೆ ಕೆ ಇಗೆ ಬರಬೇಕು. ಮರವು ಹೂ ಇದೆ, ಅನ್ನು ಇಂದ ಮರಕ್ಕೆ. ಸೊ ಮರಕ್ಕೆ. ನೆಕ್ಸ್ಟ್ ದ್ವಿತೀಯ ವಿಭಕ್ತಿ ಎಕ್ಸಾಂಪಲ್ ಯಾವುದು ಹೇಳಿದ್ನಲ್ಲ, ಸೊ ರಿವರ್ಸ್ ಆರ್ಡರ್ ಕೇಳ್ಬೋದು. ಸೊ ದ್ವಿತೀಯ ಅನ್ನು ಬರಬೇಕು ಲಾಸ್ಟಲ್ಲಿ. ಸೊ ಅನ್ನು ಇಲ್ಲಿ ಹೂ ಇದೆ, ಗೂಡನ್ನು ಆಯ್ತಲ್ಲ. ಇಂದ ಮರಕ್ಕೆ ನೋಡ್ರಿ, ಮನೆಯಿಂದ ಎಲ್ಲ ಇಲ್ಲಿ ಏನಿದೆ ಇದು ಇನ್ನೊಂದು ಕ್ವಶನ್ ಪೇಪರ್ ಇದು. ಇಲ್ಲಿ ಸ್ಟಾರ್ಟಿಂಗ್ ಹೂ ಇದೆ, ಹೂ ಇದೆ, ಅನ್ನು ಇದೆ, ಅನ್ನು ಇದೆ, ಇಂದ ಇದೆ, ಇಂದ ಇದೆ, ಕೆ ಇದೆ, ಮರಕ್ಕೆ. ಎಲ್ಲ almost question paper change, but examples ಕೊಟ್ಟಿರೋದು. ನೆಕ್ಸ್ಟ್ ರುಚಿಯನ್ನು, ಅನ್ನು ದ್ವಿತೀಯ, ಸಪ್ತಮಿ. ಅಗೇನ್ ಸಪ್ತಮಿ ಯಾವುದು ಇಲ್ಲಿದೆ ಅಲ್ಲಿ.
ಇದು ಮಾಡೆಲ್ ಕ್ವಶನ್ ಪೇಪರ್ದು. ಸೊ ಷಷ್ಠಿ ಷಷ್ಠಿ ಫಸ್ಟ್ ಟೈಮ್ ಅನ್ಸತ್ತೆ ಕೇಳಿರೋದು. ಆ ದೇಶದ ಅಗೇನ್ ಆ. ಸೊ ಷಷ್ಠಿ ಇದು ಹಿಂದಿಂದ ಯಾವುದೋ ಒಂದು ಕ್ವಶನ್ ಪೇಪರ್ದು, ಯಾಕಂದರೆ ಈ ಕ್ವಶನ್ ಪೇಪರು ಕ್ಲೀನಾಗಿ ಕಾಣಿಸ್ತಾನೂ ಇಲ್ಲ, ಹಾಗೆ ಅಪ್ಲೋಡ್ ಮಾಡಿರೋದು. ಫೈನ್. ಸೊ ಈಗ ಅವ್ಯಯಗಳು ಟೆಕ್ಸ್ಟ್ ಬುಕ್ಕಿಂದನೇ ಹಾಕಿರೋದು. ಸೊ ಇದು ಕ್ಲೀನಾಗಿ ನೋಡ್ಕೊಳ್ಳಿ. ಸೊ ಟೆಕ್ಸ್ಟ್ ಬುಕ್ಕಲ್ಲಿ ಏನಿದೆ ನೈಂಟಿ ಏಯ್ಟ್ ಪರ್ಸೆಂಟ್ ಹಾಕೊಳ್ಳಿ. ಓಕೆ, ಒಂದು ಪರ್ಸೆಂಟು ಅಥವಾ ಎರಡು ಪರ್ಸೆಂಟು ಬಿಟ್ಟರೆ ಇದರಿಂದನೇ ಈಗ ಚೆನ್ನಾಗಿ ಯಾವುದು ಅಥವಾ ಹಾಗೆ ನೋಡ್ದಂಗೆ ದಡ ದಡ ಎರಡು ಸಲ ಕೇಳಿದ್ದಾರೆ. ಅಯ್ಯೋ ಅಥವಾ ಕಟಕಟ ಇದನ್ನು ಕೇಳಿದ್ದಾರೆ. ಜುಳು ಜುಳು ಅಗೇನ್ ಕೇಳಿದ್ದಾರೆ. ಸೊ ಕ್ರಿಯಾ ಸಂಬಂಧಾರ್ಥಕ ಇದು ಕಮ್ಮಿನೇ. ಓಕೆ, ಸೊ ಇಲ್ಲಿ ಏನಿದೆ ಇಷ್ಟು ನೋಡ್ಕೊಳ್ಳಿ. That's it. So ಸಮಾಸ ಮತ್ತು ಇನ್ನೂ ಏನಾದರೂ ಬೇರೆ ಇತ್ತು ಅಂದರೆ, ಸೊ ರಿಪೀಟ್ ಆಗಿತ್ತು ಅಥವಾ ಕೆಲವೊಂದು ಕೇಳೋ ಲೈಕ್ ಹಿಂದಿಂದೆಲ್ಲ ನೋಡಿದಾಗ ತುಂಬ ಇಂಪಾರ್ಟೆಂಟ್ ಏನಿಲ್ಲ, ಇಂಪಾರ್ಟೆಂಟ್ ತುಂಬ ಇಂಪಾರ್ಟೆಂಟ್ ಅಂತ ಹಾಗೇನಿಲ್ಲ. ಸೊ ಆದಷ್ಟು ಮೆಟೀರಿಯಲ್ಸ್ನ ನಾನು ಗ್ರೂಪಲ್ಲಿ ಶೇರ್ ಮಾಡ್ತೀನಿ. So all the very best, ಎಲ್ಲ ಸಖತ್ತಾಗಿ ಮಾಡಿರಿ. ಮಾ ನೆಕ್ಸ್ಟು ಸೈನ್ಸ್ ಮುಗ್ ಸಾರಿ ಕನ್ನಡ ಮುಗಿದ ತಕ್ಷಣ ನೆಕ್ಸ್ಟು ಸೋಷಿಯಲ್ಲು, ಅದನ್ನು ಚೆಂದ ಓಡಾಯಿಸೋಣ. Thank you. Jai Hind, Jai Karnataka.